A golden girl, the name B K Sinchana.
ಈ ನಾಡಿನ ಜನತೆಯನ್ನ ಹೃದಯ ಗೆಲ್ಲುವಂಥ ದಾಖಲೆಯನ್ನಂತೂ ಸ್ಥಾಪಿಸಿದ್ದಾಳೆ.
ಸಿಂಚನ ಅಂತ ಹುಡುಗಿ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನ ಇರಬೇಕು.
ಬರೀ ಪ್ರದರ್ಶನ ಅಷ್ಟೇ ಅಲ್ಲ, ವರ್ಲ್ಡ್ ಗಿನ್ನೆಸ್ ರೆಕಾರ್ಡ್ನಲ್ಲಿ ಆಕೆ ಹೆಸರನ್ನ ನಮೂದಿಸಿದಾಳೆ.
Comes to you. Swamiji, your tireless work in nurturing character, culture, and community development is a guiding force for all of us. We offer our humble respect and heartfelt welcomes to you. Heartfelt welcomes to you. Nurture quality education in our taluk. Students and parents, I extend a heartfelt welcome to all the
ನಾಡಿನೆಲ್ಲೆಡೆ ಹೆಸರು ಮಾಡಿದ ಜೊತೆಗೆ ಅದನ್ನು ದಾಖಲಾಗುವಲ್ಲಿ ಅವಳ ಪ್ರಯತ್ನ ಸಮರ್ಪಕವಾಗಿದೆ. ಆ ನಿಟ್ಟಿನಲ್ಲಿ ಕಳೆದ ಎರಡು ವರ್ಷದಲ್ಲಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸು ಹಾಗೆ ಬೇರೆ ಬೇರೆ ದಾಖಲೆಗಳನ್ನು, ಸುಮಾರು ಆರೇಳು ದಾಖಲೆಗಳನ್ನು ತನ್ನ ಹೆಸರಿಗೆ ಕುಮಾರಿ ಸಿಂಚನ ದಾಖಲಿಸಿಕೊಂಡಿದ್ದಾಳೆ. ಹಾಗೆ ಇವತ್ತು ಇನ್ನೂ ಒಂದು ಮೂರು ದಾಖಲೆಗಳು ಅವಳ ಹೆಸರಿಗೆ ಸೇರುವಂತಾಗುತ್ತೆ ಅವಳ ಪ್ರಯತ್ನ. ಅದಕ್ಕಾಗಿ ನಾವೆಲ್ಲ ಶುಭ ಕೋರಲಿಕ್ಕಾಗಿ ಅದಕ್ಕೆ ಸಾಕ್ಷೀಭೂತರಾಗಿ ಹಿರಿಯರ ಸಮ್ಮುಖದಲ್ಲಿ ನಾವೆಲ್ಲ ಇವತ್ತು ಇಲ್ಲಿ ಬಿ ಜಿ ಎಸ್ ಶಾಲೆಯಲ್ಲಿ ಇವತ್ತು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ನ ಶ್ರೀಯುತ ವೈಷ್ಣವಿ ಅವರು ಕೂಡ, ಮನೀಶ್ ವೈಷ್ಣವಿ ನಮ್ಮ ಜೊತೆಗೆ ಇದ್ದಾರೆ. ಇದನ್ನು ದಾಖಲು ಮಾಡಲಿಕ್ಕಾಗಿ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಅವರು ಈ ಸಾಧನೆ, ಅವಳ ಸಾಧನೆ ಇಲ್ಲಿ ಯಶಸ್ವಿಯಾಗಲಿ. ನಾವೆಲ್ಲರೂ ಅವಳಿಗೆ ಶುಭ ಕೋರಿ ಅವಳ ಪ್ರಯತ್ನಕ್ಕೆ ನಾವೆಲ್ಲ ಬೆಂಬಲವಾಗಿ ನಿಲ್ಲೋಣ. ಒಂದು ನಿಮಿಷ ಆ ಆಸನದಲ್ಲಿ ಸ್ಥಿರವಾಗಿ ನಿಲ್ಲುವಂತಹ ಪ್ರಯತ್ನ ಕಂಡಬೀಡಾಸನದಲ್ಲಿ ಅವಳು ಮಾಡ್ತಾ ಇದ್ದಾಳೆ. ಎರಡನೇದು ಧನುರಾಸನ.
ಅಲ್ಲಿಯಾ ಅಲ್ಲಿಯಾ
ಅದರಲ್ಲಿ ಒಂದು ನಿಮಿಷ ಚಕ್ರದ ಹಾಗೆ ರೊಟೇಷನ್ ತಿರುಗ್ತಾ ಹದಿನೈದು ಸುತ್ತು ತಿರುಗುವ ಪ್ರಯತ್ನ ಮಾಡಿದರೆ ಅವಳ ಹೆಸರಿನಲ್ಲಿ ದಾಖಲೆ ನಿರ್ಮಾಣ ಆಗುತ್ತೆ.
ಸೆಟ್ ಮಾಡಿ ಈ ಕಡೆ ಇಳಿತಾನ ಅನ್ಸುತ್ತಲ್ಲ.
ಹಾಗೆ ಮೂರನೇದು ಡಿಂಬಾಸನ. ಮೊದಲನೇದು ಡಿಂಬಾಸನ, ಚಕ್ರಾಸನದ ಇನ್ನು ಅಡ್ವಾನ್ಸ್ ಪೊಸಿಷನ್ ಇದು. ಇದರಲ್ಲಿ ಸುತ್ತು ಬರುತ್ತಾಳೆ, ಹದಿನೈದು ಹತ್ತು ಸುತ್ತು ಒಂದು ನಿಮಿಷದಲ್ಲಿ ಮಾಡುವ ಪ್ರಯತ್ನ. ಚಪ್ಪಾಳೆಯ ಮೂಲಕ ಅವಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಎರಡು, ಇದೀಗ ಮೂರನೇ ಸುತ್ತು ಬರ್ತಾ ಇದ್ದಾಳೆ. ಮೂರು, ನಾಲ್ಕು, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. ನಾಲ್ಕು, ಐದನೇ ಸುತ್ತಿದು, ಐದು, ಸಿಕ್ಸ್ ರೌಂಡ್. ಆರನೇ ಸುತ್ತು, ಸಿಕ್ಸ್ತ್ ರೌಂಡ್, ಆರನೇ ಸುತ್ತು. ಹಾಗೆ ಏಳನೇ ಸುತ್ತಿಗೆ ಹೋಗ್ತಾ ಇದ್ದಾಳೆ ಸಿಂಚನ. ಏಳನೇ ಸುತ್ತು, ಮುಂದಿನದು ಎಂಟನೇ ಸುತ್ತು, ಎಂಟು, ಎಂಟು, ಎಂಟನೇ ಸುತ್ತಿಗೆ ಹೋಗುತ್ತೆ. ಒಂಬತ್ತನೇ ಸುತ್ತು, ನೈನ್ತ್ ರೌಂಡ್, ನೈನ್ತ್ ರೌಂಡ್. ಕೊನೆಯ ಸುತ್ತು ಹತ್ತು. ಮುಂದುವರಿಲಿಕ್ಕೆ ಆದರೆ ಮುಂದುವರಿಬೋದು. ಸಿಂಚನ ಹತ್ತು ಸುತ್ತಿನ ಒಂದು ವಿಶ್ವ ದಾಖಲೆಯ ಪ್ರಯತ್ನ ಇದು. ಇನ್ನೂ ಜೋರಾಗಿ ಚಪ್ಪಾಳೆ ಬರಲಿ. ಹನ್ನೊಂದು, ಹನ್ನೊಂದನೇ ಸುತ್ತು. ಈಗ ಹನ್ನೆರಡನೇ ಸುತ್ತಿಗೆ ಬರ್ತಾ ಇದ್ದಾಳೆ. ಹನ್ನೆರಡು, ಹದಿಮೂರು, ಒಂದು ನಿಮಿಷ ನಿಂತ್ಕೊಂಡು ನೋಡುವ. ಹದಿಮೂರು, ಹದಿನಾಲ್ಕು, ಹದಿನೈದಕ್ಕೆ ನಿಲ್ಲಿಸಲಿ ಅಲ್ವಾ? ಹದಿನೈದನೇ ಸುತ್ತು, ಹದಿನೈದು.
ದೊಡ್ಡ ಚಪ್ಪಾಳೆ ಡಿಂಬಾಸನದಲ್ಲಿ. ಮುಂದಿನದು ಕಂಡ ಪೀಡಾಸನ. ಈ ಸ್ಥಿತಿಯಲ್ಲಿ ಒಂದು ನಿಮಿಷ ಇರ್ತಾಳೆ. ಒಂದು ನಿಮಿಷಕ್ಕಿಂತ ಹೆಚ್ಚು, ಅರವತ್ತು ಸೆಕೆಂಡಿಗಿಂತ ಹೆಚ್ಚು ಇರ್ಲಿಕ್ಕಾಗುತ್ತೆ. ನೋಡಿ, ನಾವು ಕೈಯಲ್ಲಿ ನಮಸ್ಕಾರ ಮಾಡೋದೇ ಬಹಳ ವಿಶೇಷ. ಕಾಲಿನಲ್ಲಿ ನೋಡಿ ಆ ನಮಸ್ಕಾರ ಸ್ಥಿತಿ. ಚಪ್ಪಾಳೆ ಬರಲಿ, ಚಪ್ಪಾಳೆ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ನ ಮನೀಶ್ ವೈಷ್ಣವಿ ಅವರು ಇದನ್ನ ದಾಖಲೆ ಮಾಡ್ಕೊಳ್ತಾ ಇದ್ದಾರೆ ಅವಳ ಪ್ರಯತ್ನವನ್ನ. ನೋಡಿ, ಅಸನ್ಮುಖವಾಗಿ, ಸ್ಥಿರವಾಗಿ, ಸುಖವಾಗಿ ಒಂದು ಕ್ಲಿಷ್ಟದ ಪರಿಸ್ಥಿತಿಯಲ್ಲಿ ಸ್ಥಿತಿಯಲ್ಲಿ ಸಿಂಚನ ಇದ್ದಾಳೆ. ಅರುವತ್ತು ಸೆಕೆಂಡ್ಗಿಂತ ಹೆಚ್ಚು ಇದರಲ್ಲಿದ್ದರೆ ದಾಖಲೆ, ವಿಶ್ವದ ದಾಖಲೆ ಸಿಂಚನಳ ಹೆಸರಾಗುತ್ತೆ. ನಮ್ಮ ಮದೆನಾಡಿನ ಗ್ರಾಮದ ಪ್ರತಿಭೆ ವಿಶ್ವದ ದಾಖಲೆಯಲ್ಲಿ ತನ್ನ ಹೆಸರನ್ನು ಬರೆಸ್ಕೊಳ್ತಾ ಇದ್ದಾಳೆ. ಇನ್ನೂ ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. ಈ ಆಸನದ ಭಂಗಿಗಳಿಗೆಲ್ಲ ಅವಳ ಕಾಲಿನ, ತೊಡೆಯ, ಮೀನಖಂಡದ ಸ್ನಾಯುಗಳೆಲ್ಲ ಅವಳಿಗೆ ಸಪೋರ್ಟ್ ಸಿಗಬೇಕು, ಸ್ಥಿರವಾಗಿರಬೇಕು. ಅವಳು ಮಾಡುವಂತಹ ಈ ಸಾಧನೆ ನಮ್ಮೆಲ್ಲ ಮಕ್ಕಳಿಗೆ ಸ್ಫೂರ್ತಿಯಾಗಲಿ. ಅವರು ಕೂಡ ಈ ರೀತಿಯ ಪ್ರಯತ್ನವನ್ನು ಆರಂಭ ಮಾಡಲಿ. ಒಂದು ನಿಮಿಷ ಅರವತ್ತು ಸೆಕೆಂಡ್ಗಿಂತ ಹೆಚ್ಚು, ಸುಮಾರು ಒಂದೂವರೆ ನಿಮಿಷಗಳ ಕಾಲ. Sinchana sir, time please. ಒಂದು ನಿಮಿಷ ನಲವತ್ನಾಲ್ಕು ಸೆಕೆಂಡ್ಗಳು ಅವಳು ಆ ಭಂಗಿಯಲ್ಲಿ ಇದ್ಲು. ಚಪ್ಪಾಳೆ. ಕೊನೆಯದ್ದು ಧನುರಾಸನ. ಹೆಸರೇ ಹೇಳುವಾಗೆ ಬಿಲ್ಲು, ಧನುರಾಸನ. ಧನುರಾಸನದಲ್ಲಿ ಸುತ್ತು ತಿರುಗುವಂತಹ ಪ್ರಯತ್ನ ಮಾಡ್ತಾಳೆ. ಇದರಲ್ಲಿ ಇದರಲ್ಲಿ ಹದಿನೈದು ಸುತ್ತು ಬರಬೇಕು. ಒಂದನೇ ಸುತ್ತು, ಇದು ಎರಡು, ಮೂರು, ನಾಲ್ಕು, ಐದು, ಆರು.
Seventh round. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಚಪ್ಪಾಳೆ. ಹದಿನಾರು ಸುತ್ತಿಗೆ ಹೋಗ್ತಾ ಇದ್ದಾಳೆ. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
This is Doctor Manish Vishnoi. I am Asia Head, Golden Book of World Records. Asia, Golden Book of World Records is a U S-based company, and, uh, in anywhere in the world, whenever there is something extraordinary, something happening for the first time or something which is happening at a very grand level, that has been considered in the Golden Book of World Records after the verifications. Today I am here at Madikeri with a golden girl, the name B K Sinchana, who is just eleven years, nine months and twenty-three days old, and what she did, we have witnessed right now. Dhanurasan and Dimbasan, these are very two very tough sort of asana. When we just perform it, it's very difficult. But in this position, if you are rotating yourself by three sixty degree, that is very, very difficult, because to keep yourself in that position only is very difficult. To be on that position only is very difficult, but you are taking rotation, and in one minute, so many number of times you have to do. It's very, very difficult, very extraordinary. I'll say for that Dhanurasan rotation in one minute, she has performed almost twenty times.
In one minute only twenty times. And Dimbasana she has performed ten times. Exactly, uh, that angle when she started out, that would be, uh, checked after the video screening again, then we will finalize the number. So it's a very, very toughest, one of the toughest rotations she made. And the third one, that is the Kandapidasana performance. She was supposed to do it for one minute, but she did it for one minute and forty-four seconds. So Sinchana has done something very extraordinary. It's a hat-trick of world records together, three world records together. One more announcement is there. Before few days, actually on the twenty-first June, Sinchana had also performed one more world record, that was the longest performance of Dimbasana. Earlier, this world record was on the name of Stefan Minger from Austria. She had done it for thirty minutes and three seconds, but Sinchana has broken that world record with thirty minutes and five seconds. So altogether, today she has created three world record, and few days back she had created one more record. So altogether, with very proud, I am announcing that the name of Sinchana has been written in the Golden Book of World Records with golden words. Many, many congratulations to all of you.
ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಕುಮಾರಿ ಸಿಂಚನಾ ಅವರ ಒಂದು ವಿಶ್ವ ದಾಖಲೆಯನ್ನು ಸ್ಥಾಪಿಸಿರುವಂಥದ್ದು. ನಾನು ನಾಪೋಕ್ಲಿನಲ್ಲಿ ಬಿಲ್ಲವ ಸಮಾಜದವರ ಕಾರ್ಯಕ್ರಮದಲ್ಲಿ ಮೊದಲು ಆಕೆಯ ಪ್ರದರ್ಶನವನ್ನು ನೋಡಿದೆ. ಯೋಗ ಸ್ಪರ್ಧೆಯಾಗಿ, ಒಂದು ಕ್ರೀಡೆಯಾಗಿ ಈ ಮಟ್ಟದಲ್ಲಿ ಒಂದು ಸಣ್ಣ ಮಗು ಮಾಡ್ತಾರೆ ಅಂತ ಹೇಳಿದ್ರೆ ಅದು ನಂಬಲಿಕ್ಕೆ ಆಗೋದಿಲ್ಲ. ಇವತ್ತು ಕೂಡ ಆಕೆಯ ಪ್ರದರ್ಶನ ನೋಡಿದಾಗ ಅದು ನೋಡಲಿಕ್ಕೆ ಒಂದೊಂದು ಸತಿ ಭಯ ಆಗ್ತದೆ. ಅಷ್ಟು ಚೆನ್ನಾಗಿ ಹೆಣ್ಮಗು ಮಾಡ್ತಾ ಇರುವಂಥದ್ದು ಅದು ಈ ಕುಗ್ರಾಮದಿಂದ ಬಂತು ಅಂತ ಹೇಳಿದ್ರೆ ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ವಿಶ್ವ ದಾಖಲೆಯನ್ನು ಸ್ಥಾಪಿಸ್ತಾಳೋ ಇಲ್ವೋ, ಈ ನಾಡಿನ ಜನತೆಯನ್ನು ಹೃದಯ ಗೆಲ್ಲುವಂಥ ದಾಖಲೆಯನ್ನಂತೂ ಸ್ಥಾಪಿಸಿದ್ದಾಳೆ ಇವತ್ತು. ಗೋಲ್ಡನ್ ವರ್ಡ್ಸ್ನಲ್ಲಿ ಇವತ್ತು ಕುಮಾರಿ ಸಿಂಚನಾ ಅವರ ಹೆಸರನ್ನು ಬರೆಯುವಂಥದ್ದೇನಾಗಿದೆ, ಅದನ್ನೆಲ್ಲ ನಾವು ವೀಕ್ಷಣೆಯನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆಯಲ್ಲ, ಅದೇ ಒಂದು ಪುಣ್ಯ. ಆದರೆ ಇದರ ಹಿಂದೆ ಆಕೆಯ ಶ್ರಮೆ ಮತ್ತು ಶಿಸ್ತುಬದ್ಧ ಬದುಕೇನಿದೆ, ಹನ್ನೊಂದು ವಯಸ್ಸಿನ ಒಂದು ಹೆಣ್ಣುಮಗು ಈ ಮಟ್ಟಕ್ಕೆ ಮಾಡಬೇಕಂದ್ರೆ ಭಾಳ ಕಷ್ಟ ಇದೆ, ಅಷ್ಟೇನು ಸುಲಭ ಅಲ್ಲ. ಅದರ ಜೊತೆಗೆ ಆಕೆಯ ಶ್ರಮೆ ಅಲ್ಲದೆ ಆಕೆಯ ಪೋಷಕರು ಕೊಟ್ಟಿರುವಂಥ ತ್ಯಾಗ, ಅವರ ತಂದೆ ತಾಯಿ ಅವರೆಲ್ಲರಿಗೂ ಕೂಡ ಅಭಿನಂದನೆ, ಅವರ ಗುರುಗಳಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಈ ನಾಡಿನ ಸಮಸ್ತ ದೇವಾನ್ ದೇವತೆಯರು, ತಾಯಿ ಕಾವೇರಮ್ಮ, ಈಶ್ವರ, ಗುತ್ತಪ್ಪ ಎಲ್ಲ ಕೂಡ ಆಕೆಗೆ ಆಶೀರ್ವದಿಸಲಿ. ನಮ್ಮ ಎಲ್ಲ ಇಲ್ಲಿ ಸೇರಿರುವಂಥ ಎಲ್ಲ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥಿಸ್ತೀನಿ.
ನಾವು world record ಬ ಮುರಿಯೋದು ಗಿರಿಯೋದು ತುಂಬ ಕಷ್ಟದ ಸಂಗತಿ. ಮಾತ್ರ ಸಿಂಚನ ಅಂತ ಹುಡುಗಿ ಆ ಶ್ರಮದಲ್ಲಿ ಆ ಕಷ್ಟಪಟ್ಟು, ನೀವು ಹೇಳ್ದಂಗೆ ಆ ಮನೇಲಿ there'll be always a conflict of interest. ಮನೇಲಿ ಏನಂತಾರೆ ತಂದೆ ತಾಯಿಗಳು, ಪುಸ್ತಕ ಇಟ್ಕೊಳ್ಳಮ್ಮ, ಪುಸ್ತಕಲೇ ಒಳ್ಳೆ ರೀತಿಲಿ ನೀವು ನಿಮ್ಮ ಮನೆಗಳಲ್ಲಿ ಬದಲಾವಣೆ ತರ್ಬೋದು ಅಂತ. ಸ್ಪೋರ್ಟ್ಸ್ ಆಗಿರ್ಬೋದು, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇರ್ಬೋದು, ಆ ಎನ್ಕರೇಜ್ಮೆಂಟ್ ಕೊಡೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಸಿಂಚನ ಅಂತ ಹುಡುಗಿ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನ ಇರಬೇಕು. ಯಾಕೆ ಅಂತಂದ್ರೆ ಅವರ ಪುಸ್ತಕ ಜೊತೆಲಿ she is broken three world records. ನನ್ನ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ತಮ್ಮ ಅಭಿನಂದನೆಗಳಿಗೆ ಪಾಪ ಪುಟಿ, you should keep this up. ನಿರಂತರವಾಗಿ ನೀವು ನಮ್ಮ ಎಲ್ಲ ಮಕ್ಕಳಿಗೆ, ಮಕ್ಕಳಕ್ಕಿಂತ ನಮಗೂ ಮಾರ್ಗದರ್ಶಕ ಇರಬೇಕು. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ನಾನೇ ಆ, ನಮ್ಮ ಸಿಂಚನ ಮಗುಗೆ ಕೊಟ್ಟು, ಅದನ್ನ ಚಾಕ್ಲೇಟ್ ಐಸ್ ಕ್ರೀಮ್ ತಿನ್ನೋದಲ್ಲ, ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಿನ್ನ ಯೋಗಾಸನ ನೂರಾರು ಮಕ್ಕಳಿಗೆ ತಲುಪಲಿ ಅಂತ, ಅದನ್ನ ಒಳ್ಳೆ ರೀತಿಲಿ ಅನುಕೂಲ ಆಗ್ಲಿ ಅಂತ ಹೇಳ್ತಾ, ಬೇರೆ ಕಡೆಯಲ್ಲಿ ಹೋಗಂಗೆ ಪ್ರದರ್ಶನ ಮಾಡೋಂಥ ಸಹಾಯಧನ ಏನಾದ್ರು ಬೇಕು ಅಂತ ನಾವು ನಿರಂತರವಾಗಿ ನಮ್ಮ ಹುಡುಗಿ ಪರ ನಿಲ್ತೀವಿ ಅಂತ ಹೇಳ್ತಾ.
Doctor Gowda sir is also giving twenty-five thousand and A S Ponnanna sir also giving twenty-five thousand.
ಇದೊಂದು ವಿಶೇಷವಾದ ಕಾರ್ಯಕ್ರಮ, ನೋಡ್ಲಿಕ್ಕೇನೋ ಚೆನ್ನಾಗಿರ್ತದೆ. ಎಲ್ಲ ಫಿಲಮ್ಗಳನ್ನ ನೋಡಿ ನೋಡಿ ಅಭ್ಯಾಸ ಚಪ್ಪಾಳೆ ಹೊಡೆದು ಇದಕ್ಕೂ ಚಪ್ಪಾಳೆ ಹೊಡೆದು ಬಿಡ್ತೇವೆ. ಆದರೆ ನೀವು ಮಾಡ್ಲಿಕ್ಕೆ ಹೋಗಿ ಗೊತ್ತಾಗುತ್ತೆ. ಒಂದು ಸಲ ಏನಾದರೂ ಮಾಡ್ಲಿಕ್ಕೆ ಹೋಗಿ ಸ್ವಲ್ಪ ಮಾಡ್ಲಿಕ್ಕೆ ಹೋದರೆ ಮೈ ಕೈ ನೋವು ಬಂದರೆ ಯೋಗಾಸನವನ್ನು ಮತ್ತೆ ನೆನಪಾಗದೆ ನಾವು ವರ್ಷದ ನಂತರದಲ್ಲಿ. ಆ ಯೋಗದ ಪ್ರಕ್ರಿಯೆಯಲ್ಲಿ ಮೂರನೇ ಹಂತವಾಗಿರ್ತಕ್ಕಂಥ ಯೋಗಾಸನವನ್ನು ನಮ್ಮ ಮಗು ಇವತ್ತು ನಿಮ್ಮೆಲ್ಲರ ಮುಂದೆ ಪ್ರದರ್ಶನವನ್ನು ಮಾಡಿ, ಬರೀ ಪ್ರದರ್ಶನ ಅಷ್ಟೇ ಅಲ್ಲ, ವರ್ಲ್ಡ್ ಗಿನ್ನೆಸ್ ರೆಕಾರ್ಡ್ನಲ್ಲಿ ಆಕೆ ಹೆಸರನ್ನ ನಮೂದಿಸಿದಾಳೆ. ನೀನು ಇಲ್ಲೇ ನಿಲ್ಲದೇನೆ ಮುಂದೆ ಹೊರಟು ಯಾವ ಸ್ಥಿತಿಯನ್ನು ತಲುಪಿದ್ದಕ್ಕೋಸ್ಕರ ಅಕ್ಕ ಮಹಾದೇವಿಯನ್ನು ಇವತ್ತು ನೆನೆಸ್ಕೊಳ್ತೇವೋ, ಮೀರಾಬಾಯಿಯನ್ನು ನೆನಪು ಮಾಡ್ಕೊಳ್ತೇವೋ, ಬುದ್ಧನನ್ನ, ಬಸವನನ್ನ, ಅಲ್ಲಮ ಪ್ರಭುಗಳನ್ನು ಇವರೆಲ್ಲನೂ ಕೂಡ ನೆನಪಿ ಆರಾಧಿಸ್ತಾ ಇದ್ದೀವೋ ಅಂತಹದ್ರ ಕಡೆಗೆ ಹೋಗ್ಲಿಕ್ಕೆ ಮೂರನೆಯ ಹಂತದಲ್ಲಿರ್ತಕ್ಕಂಥ ಸಿಂಚನಗೆ ನಿಮ್ಮೆಲ್ಲರ ಪೂರ್ಣ ಆಶೀರ್ವಾದ ಇರಲಿ, ಪೂರ್ಣ ಸಹಕಾರ ಇರಲಿ.
Sinchana B K. Next, the uh, residential of Malenadu.
ಇವತ್ತು ಸಿಂಚನ ಮೂರು ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ತುಂಬ ಹೆಮ್ಮೆ ಅನಿಸ್ತಾ ಇದೆ ನನಗೆ. ಈಗಾಗಲೇ ಅವಳು ಏಳು ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ಇವತ್ತು ಮೂರು ವಿಶ್ವ ದಾಖಲೆ. ಅದರಲ್ಲಿ ಖಂಡಪೀಠಾಸನ ಮತ್ತು ಅದೇ ಸ್ಥಿತಿಯಲ್ಲಿ ಒಂದು ನಿಮಿಷ ಇರುವುದು, ಅದಕ್ಕಿಂತ ಹೆಚ್ಚು ಮಾಡಿದ್ದಾಳೆ ಇವತ್ತು. ಮತ್ತು ಡಿಂಬಾಸನದಲ್ಲಿ ಸುತ್ತುವುದು, ಅದರ ಅದು ಇವತ್ತು ಹದಿನೈದು ನಿಮಿಷ, ಒಂದು ಒಂದು ನಿಮಿಷ ಹದಿನೈದು ಸೆಕೆಂಡ್ ನಾನು ಕೊಟ್ಟಿರೋದು. ಅವರು ಇವತ್ತು ಈ ದಾಖಲೆಯನ್ನು ಅವಳು ಇನ್ನೂ ಹೆಚ್ಚು ಮಾಡುವ ಮಾಡುವ ಮೂಲಕ ಈ ದಾಖಲೆಯನ್ನು ಮಾಡಿದ್ದಾಳೆ. ಇನ್ನೊಂದು ಧನುರಾಸನ ರೊಟೇಷನ್, ಅದು ಇಪ್ಪತ್ತು ನಿಮ್ ಇಪ್ಪತ್ತು ಸೆಕೆಂಡ್ಗಳ ಕಾಲ ಅವಳು ಮಾಡಿ ಇವತ್ತು ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್ ಮಾಡಿ ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ಇದು golden book of world ರೆಕಾರ್ಡಿಗೆ accept ಆಗಿದೆ. ಅಲ್ಲಿ ಏಷ್ಯಾ ಹೆಡ್ ಮನೀಶ್ ವೈಷ್ಣವಿ ತೀರ್ಪುಗಾರರಾಗಿ ಇವತ್ತು ಉಪಸ್ಥಿತಿಯಲ್ಲಿದ್ದರು. ಅವರ ಉಪಸ್ಥಿತಿಯಲ್ಲಿ ಈ ದಾಖಲೆಯನ್ನು ಮಾಡಿ world record ಮಾಡಿದ್ದಾಳೆ.
ಜೈ ಶ್ರೀ ಗುರುದೇವ್. ಆ, ನಾನು ಬಿ ಜಿ ಎಸ್ ವಿದ್ಯಾಸಂಸ್ಥೆಯಲ್ಲಿ ಸಹಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ಸವಿತಾ ಪಿ ಜಿ. ಇಂದು ನಮ್ಮ ವಿದ್ಯಾರ್ಥಿನಿ sinchana bk ಇವರು ಮೂ ಯೋಗಾಸನದಲ್ಲಿ ಮೂರು ದಾಖಲೆಗಳನ್ನು ಸೃಷ್ಟಿಸಿ ನಮ್ಮ ಶಾಲೆಯ ಹೆಸರನ್ನ ವಿಶ್ವವ್ಯಾಪಿಯಾಗಿ ಪಸರಿಸುತ್ತಾಳೆ. ಅವಳು ಶಾಲೆಯಲ್ಲಿ not only in yoga, even in the studies also she is a very smart student and she is an intelligent students. ನಮ್ಮ ಶಾಲೆಯ ಹೆಮ್ಮೆ ನಮ್ಮ sinchana bk, ನಮ್ಮ ವಿದ್ಯಾರ್ಥಿನಿ. ನಿನ್ನ ಆ, ಭವಿಷ್ಯ ಉಜ್ವಲವಾಗಲಿ. ಹೀಗೆ ಇನ್ನು ಮುಂದೆ ಉನ್ನತ ಸಾಧನೆಗಳನ್ನು ನೀನು ಆ, ಮುಂದುವರಿಸು ನಿನ್ನ ಉಜ್ವಲ ಭವಿಷ್ಯಕ್ಕಾಗಿ. Congratulation Sinchana.
ನನಗೆ ಇವತ್ತು ತುಂಬ ಸಂತೋಷವಾಗಿದೆ, ಏಕೆಂದರೆ ನಾನು ಈಗಾಗಲೇ ಏಳು ವಿಶ್ವ ದಾಖಲೆಯನ್ನು ಮಾಡಿದ್ದೇನೆ. ಇವತ್ತು ನಾನು ಮೂರು ವಿಶ್ವ ದಾಖಲೆಯನ್ನು ಮಾಡಿದ್ದೇನೆ. ಅದ ಅದನ್ನು ಸೇರಿಸಿದರೆ ಹತ್ತು ವಿಶ್ವ ದಾಖಲೆಯನ್ನು ಮಾಡಿದ್ದೇನೆ. ಸಾಧನೆಯನ್ನು ಎಲ್ಲರೂ ಮಾಡಬಹುದು, ಆದರೆ ನಿರಂತರ ಅಭ್ಯಾಸ, ಪರಿಶ್ರಮ, ದೇವರ ಆಶೀರ್ವಾದದಿಂದ ಮಾತ್ರ ಸಾಧ್ಯ ಎಂದು ಹೇಳುತ್ತೇನೆ. ಧನ್ಯವಾದಗಳು.
All the best Sinchana.
Namaskara, this is Doctor Manish Vishnoi. I am Asia Head, Golden Book of World Records. Golden Book of World Records is a U S based company which recognizes the records which are very unique, happening for the first time or something very extraordinary. Today, B K Sinchana, a just eleven year nine month old girl, has created three world records. At Madikeri, in her school, B G S Public School, she has performed three world records which have been recognized by the Golden Book of World Records. In the presence of Swamiji, Nirmal, Nirmalanand Swamiji and Someshwaranand Swamiji, she has performed three world records. One is the longest performance of, uh, Kandapidasana. She has performed it for one minute and forty-four seconds. Another world record was, uh, the most number of rotations performed in the position of Dhanurasana, and she has done it twenty times. And there was a record of most rotation performed in the position of Dimbasana, and she did it for ten times. So these were very, very difficult, uh, asana. Basically, to perform this asana on a single position is very difficult, but moving your body by three sixty degree and ten to twenty times, it's very, very difficult, but Sinchana has done it.